ಅವ್ರು ಏನು ಬೇಕಾದ್ರೂ ಮಾಡ್ಬೋದು ರೀ ಅವ್ರ ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೇನಲ್ಲಿ ಹೋಗಿ ಸದ್ಗುರು ಇವರು ದಯಾಸ್ಮೇಲೆ ಕೂತ್ಕೋಬೋದು ಆಮೇಲಿಂದ ಇದು ಎಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಸ್ನಾನ ಮಾಡಿಬಿಟ್ರೆ ಬಡವ್ರು ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು ಅಲ್ಲಿನೂ ಹೋಗ್ತಾರೆ ಆಮೇಲಿಂದ ಅಂಬಾನಿ ಅಂಬಾನಿ ಮದುವೆ ಮನೆ ಮದುವೆನ ನಮ್ಮ ರಾಹುಲ್ ಗಾಂಧಿ ಅವರು ಸ್ವೀಕಾರ ಮಾಡಲಿಕ್ಕೆ ಇಂದು ಮುಂದೆ ನೋಡಿದ್ರು ಅವ್ರು ಸ್ವೀಕಾರ ಮಾಡೋದಿಲ್ಲ ಅವ್ರು ಅಂಥ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ ಇವೆಲ್ಲ ಇರ್ತವೆ ಇವೆಲ್ಲ ಇವೆಲ್ಲ ಅಂಥವು ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ ಹೌದು ನಾವು ಯಾರು ಮೀಟಿಂಗ್ ಕರಿಯಂಗಿಲ್ಲ ಎಮ್ ಎಲ್ ಎಗಳದು ಮಂತ್ರಿಗಳದು ನಾವು ಮೀಟಿಂಗ್ ಕರಿಯಂಗಿಲ್ಲ ಬೇರೆಯವರೆಲ್ಲ ಕರಿಬೋದು ಮಾತಾಡ್ಬೋದು ಮಟ್ಬೋದು ಇವೆಲ್ಲ ಇದ್ದಾವೆ ಇವೆಲ್ಲ ಇರಲಿ ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು ಆಯ್ತು ಇಡ್ಲಿ ಬಿಡಿ ಅದಕ್ಕೆ ಯಾರು ಬೇಡ ಅಂತಾರೆ ಸಿದ್ಧಗಂಗಾ ಶ್ರೀಗಳ ಹೆಸ್ರು ಇಡ್ತೀವಿ ಅಂದ್ರೆ ನಮ್ದು ವಿರೋಧ ಇಲ್ಲ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದ್ರಿ ಅವ್ರು ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಮೇಲೆ ಕೂತ್ಕೋಬೋದು ಆಮೇಲಿಂದ ಇದು ಎಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಅದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಸ್ನಾನ ಮಾಡಿಬಿಟ್ರೆ ಬಡವನ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು ಅಲ್ಲಿನೂ ಹೋಗ್ತಾರೆ ಆಮೇಲಿಂದ ಅಂಬಾನಿ ಅಂಬಾನಿ ಮದುವೆ ಮನೆ ಮದುವೆನ ನಮ್ಮ ರಾಹುಲ್ ಗಾಂಧಿಯವರು ಸ್ವೀಕಾರ ಮಾಡಲಿಕ್ಕೆ ಹಿಂದೂ ಮುಂದೆ ನೋಡಿದ್ರೆ ಅವ್ರು ಸ್ವೀಕಾರ ಮಾಡೋದಿಲ್ಲ ಅವ್ರು ಅಂಥ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ ಇವೆಲ್ಲ ಇರ್ತವೆ ಇವೆಲ್ಲ ಇವೆಲ್ಲ ಇರೋವಂಥವು ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ ಹೌದು ನಾವು ಯಾರು ಮೀಟಿಂಗ್ ಕರೆಯಾಗಿಲ್ಲ ಎಮ್ ಎಲ್ ಎಳ್ದು ಮಂತ್ರಿಗಳದು ನಾವು ಮೀಟಿಂಗ್ ಕರೆಯಾಗಿಲ್ಲ ಬೇರೆಯವರೆಲ್ಲ ಕರಿಬೋದು ಮಾತಾಡ್ಬೋದು ಮಟ್ಬೋದು ಇವೆಲ್ಲ ಇದಾವ್ ಇವೆಲ್ಲ ಇರಲಿ ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು ಆಯ್ತು ಇಡ್ಲಿ ಬಿಡಿ ಅದಕ್ಕೆ ಬೇಡ ಅಂತಾರೆ ಸಿದ್ಧಗಂಗಾ ಶ್ರೀಗಳ ಹೆಸರು ಇಡ್ತೀವಿ ಅಂದ್ರೆ ನಮ್ದು ವಿರೋಧ ಇಲ್ಲ